ಏನು ಮೇಡಮ್, ಏನು ವಿಶೇಷ ಇವತ್ತು ಈ ಕಡೆಯಿಂದ ಬಂದ್ಬಿಡ್ತಾ ಇದ್ದೀರಾ?
ಹಲೋ, ಸುಮ್ಮನೆ ಹಾಗೆ ಸುಮ್ಮನೆ.
ಅಲ್ಲೋಡಿ ಅಲ್ಲಿ ಕಣ್ಣ ಮುಚ್ಚಾಳೆ ಅಂತೆ.
ಸೊ ಇವತ್ತು ನಾವು ಬ್ಯೂಟಿಫುಲ್ ಆಗಿರುವಂತಹ first copy of Mysore crepe silk ಸ್ಯಾರಿಯನ್ನು ತೋರಿಸ್ತಾ ಇದ್ದೀವಿ. ಇದರಲ್ಲಿ ನೀವು ಕಲರ್ಸ್ ನೋಡ್ತಾ ಇರ್ಬೋದು.
ವಾವ್, ಸಖತ್ತಾಗಿದೆ.
ನಿನ್ನೆ ಸಂಡೇ, ಆ್ಯಕ್ಚುಲಿ ನಿನ್ನೆ ವಿಡಿಯೋ ಹಾಕಬೇಕಿತ್ತು, ಸಮ್ ಅನಿವಾರ್ಯ ಕಾರಣಗಳಿಂದ ನಿನ್ನೆ ಹಾಕಲಿಲ್ಲ. ಇವತ್ತು ಶೂಟ್ ಮಾಡಿ ಇವತ್ತು ಹಾಕೋಣ ಅಂತ ಅಂದ್ಕೊಂಡೆ.
ಓಕೆ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಪ್ರಿಂಟ್ಸ್ ಅಂತ ಹೇಳ್ಬೋದು. ಇದೆಲ್ಲವೂ ಕೂಡ ಕಂಪ್ಲೀಟ್ಲಿ ಹ್ಯಾಂಡ್ ವಾಶ್, just yes, shampoo wash ಅಂತ ಹೇಳ್ಬೋದು.
ಓಹೋ, ಹ್ಯಾಂಡ್ ವಾಶಾ? ಹಾಂ ಹಾಂ
ಹಸ್ಬೆಂಡ್ ವಾಶ್ ಅಲ್ಲ, just dip and wash. But ತುಂಬಾನೇ ಚೆನ್ನಾಗಿದೆ.
okay
ಪ್ರತಿಯೊಂದು ಕಲರು ಕೂಡ ತುಂಬಾನೇ ಅದ್ಭುತವಾಗಿರುವಂಥ ಕಲರ್ ಕಾಂಬಿನೇಷನ್. ಹಾಗೆ ಇದು ಬೇಕು ಅಂದರೆ ನಿಮ್ಗೆ ಏನಾದರೂ ಬಲ್ಕಲ್ಲಿ ಬೇಕು ಅಂದರೆ ಫಿಫ್ಟೀನ್ ಡೇಸ್ ಆಗುತ್ತೆ, ಆಯಿತಾ?
ಓಕೆ,
ಸೊ ನಾನು ಮಾಡಿಸಿ ಕೊಡ್ತೀನಿ. ಫ್ಯಾಬ್ರಿಕ್ಕು ಅಷ್ಟೇ ಮುಟ್ಲಿಕ್ಕೆ ಚೆನ್ನಾಗಿದೆ. Price two thousand two hundred and fifty rupees ಆಗುತ್ತೆ.
soft ಆಗಿದೆ.
ನೋಡಿ, ಓವರ್ ಆಲ್ ಸ್ಯಾರಿ ಯಾವ ರೀತಿ ಬರುತ್ತೆ ಅಂತ.
ಹ್ಞೂ ಹ್ಞೂ ವಾವ್, ಎಷ್ಟು ಸಖತ್ತಾಗಿದೆಯಲ್ಲ ಅನು ಮೇಡಮ್.
ಹೆಂಗಿದೆ? ಸಕ್ಕತ್ತಾಗಿದೆ ಅಲ್ಲ? ಬನ್ನಿ ಬನ್ನಿ, ಕ್ಲೋಸ್ ಅಪ್ ತೋರ್ಸ್ ಬನ್ನಿ ಹೆಂಗಿದೆ ನೋಡಿ.
ವಾವ್, ಫಿನಿಶಿಂಗ್.
ಬಂಟೆಕ್ಸ್ ಬಾರ್ಡ್ರು. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೀತಿ ಪ್ರಿಂಟ್ ಕೊಟ್ಟಿದ್ದಾರೆ. ನಾನು ಹೇಳ್ದಂಗೆ ಇದೆಲ್ಲ ಕಂಪ್ಲೀಟ್ಲಿ ಶ್ಯಾಂಪೂ ವಾಶ್ ಆಗಿರುತ್ತೆ, ನೋ ಹ್ಯಾಂಡ್ ವಾಶ್.
ಹ್ಞೂ ಹ್ಞೂ
ಹಾಗೆ ಸೆರಗ್ ಪಾರ್ಟನ್ನು ನೀವು ನೋಡೋದಾದ್ರೆ ನೋಡಿ, ಈ ರೀತಿ ಸೆರಗ್ ಪಾರ್ಟ್ ಬಂದಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಸಖತ್ತಾಗಿದೆ.
ಲುಕ್ ವೈಸು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಸ್ಲಿಮ್ ಫಿಟ್ ಕಾಣ್ತೀರಾ, ಮೇನ್ ಅದು, ಆಯ್ತಾ? ಆಲ್ ಓವರ್ the sari ಏನಿದೆ, ಈ ತರ ಪ್ರಿಂಟ್ ಏನಿದೆ, ಇದು ಕಂಪ್ಲೀಟ್ ಸ್ಯಾರಿಗೆ ಪ್ರಿಂಟ್ ಬಂದಿರುತ್ತೆ. ಸಾಮಾನ್ಯವಾಗಿ ಸುಮಾರು ವಿಡಿಯೋದಲ್ಲಿ ನೋಡಿದ್ದೀನಿ, ಕಂಪ್ಲೀಟ್ ಸ್ಯಾರಿಗೆ ಪ್ರಿಂಟ್ ಇಲ್ಲ, ಆಯ್ತಾ? ಸೊ ಹಾಗೆ ಇದು ಬಂದು ಹಾಗೆ ಇದು ಬಂದು ಕಲಂಕಾರಿ ಬ್ಲೌಸ್ ಅನ್ನ ಕೊಟ್ಟಿದ್ದಾರೆ.
ಓಕೆ,
ಸೂಪರ್ ಆಗಿದೆ ಬ್ಲೌಸ್, ನೋಡಕ್ಕೆ ಖುಷಿ ಆಗುತ್ತೆ.
ಡಿಫ್ರೆಂಟ್ ಲುಕ್ ಕೊಡ್ತಿದ್ಯಲ್ವಾ?
ಹೌದು, ಕಂಪ್ಲೀಟ್ಲಿ ಡಿಫ್ರೆಂಟ್ ಲುಕ್. ಒಂದು ಕಾಲ್ ಮೀಟರ್ ಕೊಟ್ಟಿದ್ದಾರೆ,
ವಾವ್, ಎಷ್ಟು ದಪ್ಪ ಇದ್ರೂ ಟೆನ್ಷನ್ ಇಲ್ಲ, ಆರಾಮಾಗಿ ಹೊಲ್ಸ್ಬೋದು.
ಆರಾಮ್ಸೆ ಆಗುತ್ತೆ. This is how the saree look. ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಸಖತ್ತಾಗವಳೆ. ವಾವ್, ಏನನ್ನು Madam, ಸಖತ್ತಾಗಿದೆ.
Look at the colour.
ನಮ್ಮ ಹತ್ರ ಹೈ ಡಿಮ್ಯಾಂಡೆಡ್ ಅಲ್ವಾ ರಾಯಲ್ ಬ್ಲೂ?
ರಾಯಲ್ ಬ್ಲೂ ಅಂದ್ರೆ
ಎಷ್ಟಿದ್ರೂ ಖಾಲಿ.
ಜನ ಮರಳೋ ಜಾತ್ರೆ ಮರಳೋ ಅಥವಾ ರಾಯಲ್ ಬ್ಲೂ ಬ್ಲೂನೇ ಎಲ್ಲರಿಗೂ ಮರಳು ಮಾಡ್ತಿದ್ಯೋ ಗೊತ್ತಿಲ್ಲ.
ಅದು ಏನು ಮಾಡಲು ಹೇಳಿದ್ ನೀವು?
ಜನ ಮರಳೋ ಜಾತ್ರೆ ಮರಳೋ ಅಥವಾ ರಾಯಲ್ ಬ್ಲೂನೇ ಎಲ್ಲರಿಗೂ ಮರಳು ಮಾಡ್ತಿದ್ಯೋ ಏನೋ ಗೊತ್ತಿಲ್ಲ.
ಓಹೋ, ಒಳ್ಳೆ ಡೈಲಾಗ್ ಕೊಡಿದ್ರೆ ಚೆನ್ನಾಗಿದೆ.
ಆ ನೋಡಿ, ಈ ರೀತಿ ಬ್ಯೂಟಿಫುಲ್ ಆಗಿ ಬರುತ್ತೆ. ಆಸ್ ಯೂಶುವಲ್ ನೋಡಿ, ಯಾವ ರೀತಿ ಇದೆ ಅದೇ ರೀತಿ ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಸಖತ್ತಾಗೈತೆ. ಅನ್ನು ಮೇಡಮ್, ನಿಮ್ಮ ಫೇವ್ರೆಟ್ ಕಲರ್ ಬಂದ್ಬಿಡ್ತು ಬ್ಲ್ಯಾಕ್.
ಎಸ್
ನೋಡಿ ಖುಷಿ ನೋಡಿ ಹೆಂಗೆ ಅರಳುತ್ತೈತೆ.
ಅಲ್ಲ, ಇದು ನೋಡಿ, ಪಿಂಕ್ ರಾಣಿ, ಒಂಥರ ಡಿಫ್ರೆಂಟ್ ಪಿಂಕ್.
ಪಿಂಕ್ ಕಲರ್. ಹೌದು.
ಬಾಯ್ ಬಣ್ಣದ ಕಲರ್.
ಹಾಂ ಹಾಂ ಅದು ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ.
ಬೊಂಬಾಯಿ ಮಿಠಾಯಿ.
ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ ಕಲರ್.
ಇದು ನೋಡಿ, ಇದು ಬಂದು ರುದ್ರಾಕ್ಷ ಹೂ colour.
Bottle green.
Colour bottle green, ಮಸ್ತ್ ಕಲರ್ ಇದಂತೂ.
ಹೌದು.
ಸಕ್ಕದಾಗಿ ಕಾಣಿಸ್ತಿದೆ. ಎಸ್ಪೆಷಲಿ ಬಾಟಲ್ ಗ್ರೀನ್ ಏನಿದೆ, ಇದು ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಿದೆ.
ಹ್ಞೂ ಹ್ಞೂ
Price two thousand two hundred and fifty rupees, free shipping ಇರುತ್ತೆ. ಶಾಪ್ ವಿಸಿಟ್ ಮಾಡೋರಿಗೆ ಫಿಫ್ಟಿ ರುಪೀಸ್ ಮಾತ್ರ ಕಡಿಮೆ ಇರುತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಪರ್ಚೇಸ್ ಮಾಡ್ಕೋಬೇಕು. ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಬಂದಿದೆ. So thank you.
Thank you.